ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವತ್ತಿನ ಈ ವಿಶ್ಲೇಷಣೆಯೊಳಗ ನಾವು ಜಗಜ್ಯೋತಿ ಬಸವಣ್ಣನವರ ಒಂದು ಭಾರಿ ಗಾದಿ ಮಾತಿನಂತ ವಚನದ ಬಗ್ಗೆ ಮಾತಾಡೋಣ. ನೋಡೋಕೆ ಸರಳ ಅನ್ಸಿದ್ರೂ ನಮ್ಮ ಬದುಕಿಗೆ ಬೇಕಾದ ಒಂದು ದೊಡ್ಡ ಪಾಠನೇ ಹೇಳ್ಕೊಡ್ತೈತಿ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ತಿಳ್ಕೊಳ್ಳಾಕ್ ಹೊರಟಿರೋದು ಬಸವಣ್ಣನವರ ಒಂದು ಅದ್ಭುತ ವಚನ. ನಮ್ಮ ದಿನನಿತ್ಯದ ಬದುಕಿಗೆ ಬೇಕಾದ ತಿಳುವಳಿಕೆಯನ್ನ ಬಹಳ ಸರಳ ಆದರೂ ಅಷ್ಟೇ ಶಕ್ತಿಯುತವಾದ ಉದಾಹರಣೆಗಳ ಮೂಲಕ ನಮ್ಮ ಕಣ್ಣು ತೆರೆಸ್ತೈತಿ. ಬರ್ರಿ, ಮೊದಲು ಆ ವಚನವನ್ನ ಪೂರ್ತಿಯಾಗಿ ಒಮ್ಮೆ ಕೇಳ್ಬಿಡೋಣ.
ಕೇಳಿದ್ರಲ್ಲ, ಅರಗಿನ ಗೊಂಬಿ, ಬೆಣ್ಣಿ ಗಣಪ, ಕೆಂಡದ ಉಂಡಿ, ಇದೆಲ್ಲ ಕೂಡಿಸಿ ಬಸವಣ್ಣನವರು ಏನ್ ಹೇಳಕ್ ಹೊರಟಿದ್ದಾರೆ? ಮೊದಲನೇ ಸಲ ಕೇಳಿದ್ರೆ ಸ್ವಲ್ಪ ವಿಚಿತ್ರ ಅನ್ಸ್ತೈತಲ್ಲ, ಒಂದಕ್ಕೊಂದೇನಪ್ಪ ಸಂಬಂಧ ಅಂತ ತಲೆ ಕೆಡ್ತೈತಿ.
ಹೌದಲ್ರಿ, ಬೆಂಕಿ, ಬೆಣ್ಣಿ ಮತ್ತೆ ಜಿನಾಣಿಗಳಿಗೆ ಏನ್ ಸಂಬಂಧ? ಈ ಹೋಲಿಕೆಗಳ ಮೂಲಕ ಬಸವಣ್ಣನವರು ನಮಗ ಯಾವ ಸಂದೇಶ ಕೊಡಾಕ್ ನಿಂತಿದ್ದಾರೆ? ಸರಿ ಬರ್ರಿ, ಒಂದೊಂದಾಗಿ ಬಿಡಿಸಿ ನೋಡೋಣ. ಮೊದಲನೇ ಉದಾಹರಣೆ ಅರಗಿನ ಪುತ್ತಳಿ. ಅರಗು ಅಂದ್ರ ನಮ್ಮ ಉತ್ತರ ಕರ್ನಾಟಕದ ಕಡೆ ಜೇನು ಮೇಣ ಅಂತೀವಲ್ಲ, ಆ ಮೇಣ. ಈಗ ಆ ಮೇಣದಿಂದ ಮಾಡೋ ಒಂದು ಗೊಂಬೆ ನಮ್ ಕಣ್ಣು ಮುಂದೆ ಐತಿ ಅಂತ ತಿಳ್ಕೊಳ್ರಿ. ಈಗ ಆ ಗೊಂಬೆ ಜೊತೆ ಮಾತಾಡ್ಬೇಕು ಅಂತ ಹೇಳಿ ನಮ್ ನಾಲಿಗೆ ಬದಲು ಬೆಂಕಿಯ ನಾಲಿಗೆಯನ್ನೇ ಬಳಸಿ ಮಾತಾಡಕ್ ಹೋದ್ರೆ ಏನಾದೀತು? ಅಷ್ಟೇ ಕತೆ. ಆ ಗೊಂಬೆ ಕರಗಿ ನೀರಾಗ ಹೋಗತೈತಿ. ಅಂದ್ರೆ ಮಾಡಾಕ್ ಹೊರಟ ಕೆಲಸ ಸಂಪೂರ್ಣ ವ್ಯರ್ಥ. ಮಾತುಕತೆನೂ ಆಗ್ಲಿಲ್ಲ, ಆ ಗೊಂಬೆನೂ ಉಳಿಲಿಲ್ಲ. ಇದೊಂದು ಫಲಿತಾಂಶ ಇಲ್ಲದ ಸುಮ್ಮನೆ ಮಾಡದ ಕೆಲಸ ಅಷ್ಟೇ. ಈಗ ಎರಡನೇ ಉದಾಹರಣೆಗೆ ಬರೋಣ. ಇದು ಮೊದಲನೇದ್ಕಿಂತ ಇನ್ನೂ ತಮಾಷೆ ಆಗೈತಿ, ಆದರೆ ಅಷ್ಟೇ ಅಪಾಯಕಾರಿನೂ ಹೌದು. ಈ ಸಲ ನಮ್ಮ ಮುಂದಿರೋದು ಬೆಣ್ಣೆಯಿಂದ ಮಾಡಿದ ಗಣಪ.
ವಿಚಾರ ಮಾಡ್ರಿ, ಒಂದು ಕೈಯೊಳಗ ಬೆಣ್ಣಿ ಗಣಪ ಐತಿ, ಇನ್ನೊಂದು ಕೈಯೊಳಗ ಕೆಂಪಗೆ ಕೆಂಡದ ಉಂಡಿ ಐತಿ. ಈಗ ಆ ಬೆಣ್ಣಿ ಗಣಪನ ಮುಂದೆ ಈ ಕೆಂಡದ ಉಂಡಿದನ್ ಚಲಾಟ ಅಂದ್ರೆ ಒಂದ್ಸಲ ಹಿಂಗ್ ಒಗದು ಹಿಂಗ್ ಹಿಡಿಯೋ ಆಟ ಆಡಕ್ ಶುರು ಮಾಡಿದ್ರೆ ಏನಾಗ್ಬಿಟ್ಟು?
ಏನಾಗ್ತೈತಿ? ಬಸವಣ್ಣನವರೇ ಖಡಕ್ಕಾಗಿ ಹೇಳ್ತಾರ, ಹಲ್ಲೋ ಹೋಹುದು ಅಂತ. ಅಂದ್ರ ಹಲ್ಲುಗಳೇ ಉದುರಿ ಹೋಗ್ತಾವ. ಇಲ್ಲಿ ಗಮನಿಸ್ರಿ, ಮೊದಲನೇ ಉದಾಹರಣೆಯೊಳಗ ಬರೀ ಗೊಂಬೆ ಕರಗಿ ಹೋಯ್ತು. ಆದ್ರ ಇಲ್ಲಿ ಆಟ ಆಡಕ್ ಹೋದವರಿಗೆ ನೇರವಾಗಿ ಪೆಟ್ಟು ಬೀಳ್ತೈತಿ. ಇದು ಬರೀ ವ್ಯರ್ಥ ಪ್ರಯತ್ನ ಅಲ್ಲ, ಇದು ಮೈ ಮೇಲೆ ಎಳ್ಕೊಂಡಿದ್ದು. ಸರಿ, ಈ ಮೇಣದ ಗೊಂಬಿ, ಬೆಣ್ಣಿ ಗಣಪನ ಕಥೆಯನ್ನೆಲ್ಲ ಬಸವಣ್ಣನವರು ಯಾಕೆ ಹೇಳಿದ್ರು? ಈಗ ಆ ವಚನದ ಅಸಲಿ ತಿರುಳಿಗೆ, ಅದರ ಜೀವಾಳಕ್ಕೆ ಬರೋಣ.
ವಚನದೊಳಗ ಬರೋ ಶರಣರು ಅಂದ್ರೆ ಯಾರು? ಅವರು ಬರೀ 12ನೇ ಶತಮಾನದ ಶರಣರು ಅಷ್ಟೇ ಅಲ್ಲ, ನಮ್ಮ ಜೀವನದೊಳಗ ನಾವು ಯಾರಿಗೆ ಬಹಳ ಗೌರವ ಕೊಡ್ತೀವಲ್ಲ, ನಮ್ಮ ಗುರುಗಳು, ಹಿರಿಯರು, ನಮ್ಮ ಅವ್ವ ಅಪ್ಪ ಅಥವಾ ಸಮಾಜದೊಳಗಿರೋ ತಿಳಿದವರು, ಇವರೆಲ್ಲರೂ ಈ ವಚನದ ಪ್ರಕಾರ ಶರಣರೇ. ಕೊನೆಯಲ್ಲಿ ಬಸವಣ್ಣನವರು ತಮ್ಮ ಅಂಕಿತನಾಮ ಕೂಡಲ ಸಂಗಮ ದೇವನ ಹೆಸರಿನೊಂದಿಗೆ ಹೇಳ್ತಾರೆ, ಕೂಡಲ ಸಂಗನ ಶರಣರೊಡನೆ ಸರಸವಾಡಿದಡೆ ಅದು ವಿರಸ ಕಾಣಿರಯ್ಯ ಅಂತ. ಇಲ್ಲಿ ಸರಸ ಅಂದ್ರೆ ತಮಾಷೆ, ಚಲ್ಲಾಟ, ವಿರಸ ಅಂದ್ರೆ ಮನಸ್ತಾಪ, ಸಂಬಂಧ ಹಾಳಾಗೋದು. ಅಂದರೆ ಜ್ಞಾನಿಗಳ ಜೊತೆ, ಗೌರವ ಕೊಡಬೇಕಾದವರ ಜೊತೆ ಅತಿಯಾದ ಅಸಂಬದ್ಧವಾದ ತಮಾಷೆ ಮಾಡಿದ್ರೆ ಅದು ಕೊನೆಗೆ ಸಂಬಂಧ ಹಾಳಾಗುವುದರಲ್ಲೇ ಮುಗಿತೈತಿ ಅಂತ ಬಸವಣ್ಣವರು ಬಹಳ ಸ್ಪಷ್ಟವಾಗಿ ಎಚ್ಚರಿಸಿದ್ದಾರೆ. ಬೆಣ್ಣೆ ಗಣಪನ್ ಜೊತೆ ಕೆಂಡದಾಟ ಆಡಿದ್ರೆ ಹಲ್ಲು ಹೋದಂಗೆ, ಶರಣರ ಜೊತೆ ಅಸಡ್ಡೆಯಿಂದ ನಡೆದುಕೊಂಡ್ರೆ ನಮ್ಮ ಅಮೂಲ್ಯ ಸಂಬಂಧಗಳೇ ಹಾಳಾಗಿ ಹೋಗ್ತಾವು.
ನೋಡ್ರಿ, ಇಂಥ ತಿಳಿವನ್ನ ಹಂಚ್ಕೊಳ್ಳೋ ನಮ್ಮ ಈ ಸಣ್ಣ ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಬೇಕಾಗ್ತೈತಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿದ್ರೆ ನಮಗೂ ಒಂದು ಬಲ ಬಂದಂಗಾಗತೈತಿ. ಸರಿ, ಈಗ ಈ ವಚನದಿಂದ ನಮ್ಮ ಇವತ್ತಿನ ಬದುಕಿಗೆ ಸಿಗೋ ಪಾಠ ಏನು ಅಂತ ನೋಡೋಣ.
ಆ ಕಾಲದ ಮಾತು ಈ ಕಾಲಕ್ಕ ಎಷ್ಟು ಹತ್ರ ಐತಲ್ರಿ. ಬಸವಣ್ಣನವರ ಈ ವಚನ ನಮಗ ಇವತ್ತಿಗೂ ಬೇಕಾದ ಕೆಲವು ಮುಖ್ಯ ಪಾಠಗಳನ್ನ ಹೇಳ್ಕೊಡ್ತೈತಿ.
ಮೊದಲನೇದಾಗಿ ಯಾರ ಜೊತೆ ಎಷ್ಟು ಮಾತಾಡಬೇಕು ಅನ್ನೋ ಒಂದು ಗೆರೆ ಗೊತ್ತಿರಬೇಕು. ಎಲ್ಲರ ಜೊತೆ ಒಂದೇ ಥರ ಚಲಾಟ ಮಾಡಕ್ ಬರಂಗಿಲ್ಲ. ಜ್ಞಾನಿಗಳಿಗೆ, ಹಿರಿಯರಿಗೆ ಗೌರವ ಕೊಡಬೇಕು. ನಮ್ಮ ಒಂದು ಸಣ್ಣ ಅಸಡ್ಡೆಯ ಮಾತು ಅಥವಾ ತಮಾಷೆ ಬೆಲೆ ಬಾಳುವ ಸಂಬಂಧಗಳನ್ನೇ ಮುರಿದಾಕ್ಬೋದು. ಬೆಂಕಿ ಇದ್ದಂಗ ಜ್ಞಾನಿಗಳು ನಮ್ಗೆ ಬೆಳಕು ಕೊಡ್ತಾರ, ಆದ್ರೆ ಅದನ್ನ ಅಸಡ್ಡೆಯಿಂದ ಮುಟ್ಟಿದ್ರೆ ಸುಡೋದು ಖಚಿತ.
ಕೊನೆಯದಾಗಿ ಒಂದು ಪ್ರಶ್ನೆ. ನಮ್ಮ ಜೀವನದಲ್ಲಿ ನಾವು ಯಾರ ಜೊತೆ ತಮಾಷೆ ಮಾಡುವಾಗ ಹೆಚ್ಚು ಜಾಗರೂಕರಾಗಿ, ಹೆಚ್ಚು ಗೌರವದಿಂದ ಇರಬೇಕು? ಆ ವ್ಯಕ್ತಿಗಳು ಯಾರು ಅಂತ ಒಮ್ಮೆ ಯೋಚನೆ ಮಾಡಿ ನೋಡೋಣ. ಮತ್ತೊಮ್ಮೆ ಎಲ್ರಿಗೂ ಶರಣು ಶರಣಾರ್ಥಿ.